ಸೊಪ್ಪು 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 ಸೊಪ್ಪು. ಏಯ್, ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಬೀನ್ಸ್, ಸೊಪ್ಪು ಸೊಪ್ಪು, ಈರುಳ್ಳಿ ಈರುಳ್ಳಿ ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಟೊಮೊಟೊ, ಹೂ the ಪೂಜೆ ಮಾಡೋಕ್ಕೆ ಹೂವು ಹೂವು.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನೇನಿದೆ ಅಣ್ಣ?
ಸೊಪ್ಪು ಸೊಪ್ಪು, ಈರುಳ್ಳಿ ಎಲ್ಲವೇ.
ಹೌದಾ?
ಹ್ಞೂ.
ಹ್ಞೂ, ಫ್ರೆಶ್ಶಾಗಿ ಏನಿದೆ?
ಟೊಮೊಟೊ ಟೊಮೊಟೊ ಅವೆ, ಈರುಳ್ಳಿ ಅವೆ, ಈರುಳ್ಳಿ ಈರುಳ್ಳಿ ಎಲ್ಲವೆ.
ಅದೇನಣ್ಣ ಈರುಳ್ಳಿ ಎರಡು ಗುಡ್ಡೆ ಇಕ್ಕೊಂಬಿಟ್ಟು ಈರುಳ್ಳಿ ಈರುಳ್ಳಿ ಅಂತ ಎರಡು ಸತಿ ಹೇಳ್ತೀರಾ?
ಹ್ಞೂ.
ಒಂದು ಸತಿ ಹೇಳಿ ಪರವಾಗಿಲ್ಲ.
ಈರುಳ್ಳಿ ಈರುಳ್ಳಿ ಈರುಳ್ಳಿ.
ಮೂರು ಗುಡ್ಡೆ ಐತೆ, ಮೂರು ಸತಿನೂ ಈರುಳ್ಳಿ ಈರುಳ್ಳಿ ಅನ್ನೋದಾ?
ಹ್ಞೂ ಹ್ಞೂ ಮೂರು ಗುಡ್ಡೆ ಐತೆ. ಈರುಳ್ಳಿ ಈರುಳ್ಳಿ ಈರುಳ್ಳಿ, ಟೊಮೊಟೊ ಟೊಮೊಟೊ, ಕ್ಯಾರೆಟು.
ಸರಿ ಕಣ್ರಿ, ಈಗ ಆಯಿತು. ಈರುಳ್ಳಿ ಹೆಂಗೆ ಕೆ ಜಿ?
ಐದು ರೂಪಾಯಿಗೆ.
ಹಾಂ, ಐದು ರೂಪಾಯಿ ಕೆ ಜಿನಾ?
ಐದು ರೂಪಾಯಿಗೆ. ಹ್ಞೂ.
ಹಂಗಾರೆ ಒಂದು ಹತ್ತು ಕೆ ಜಿ ಕೊಡ್ತೀರಾ?
ಆಯಿತು.
ಟೊಮೊಟೊ ಹೆಂಗೆ?
ಟೊಮೊಟೊ ಹತ್ತು ರೂಪಾಯಿಗೆ, ಹತ್ತು ರೂಪಾಯಿಗೆ.
ಹತ್ತು ರೂಪಾಯಿಗೆ ಎಷ್ಟು?
ನೂರು ರೂಪಾಯಿ, ನೂರು ರೂಪಾಯಿ.
ಹತ್ತು ರೂಪಾಯಿಗೆ ನೂರು ರೂಪಾಯಾ?
ಹ್ಞೂ.
ಹತ್ತು ರೂಪಾಯಿಗೆ ಎಷ್ಟು ರೀ ಕೆ ಜಿ?
ನೂರು ರೂಪಾಯಿ ಕಣ್ರಿ.
ಥೂ ತರಿಕಿರಿ, ಹತ್ತು ರೂಪಾಯಿಗೆ ಎಷ್ಟು ಕೆ ಜಿ ಕೊಡ್ತೀರಾ?
ನೂರು ರೂಪಾಯಿ ಕಣ್ರಿ.
ಏ ಇವ್ರೇನು ಲೆಕ್ಕ ಬರಲ್ಲ, ಮಾಡೋಕೆ ಬರಲ್ಲ. ಯಾರ್ರೀ ಕುಂಡ್ರಸ್ತವ್ರು ನಿಮ್ಮ ಅಂಗಡೀಲಿ? ನಿಮ್ಮ ಅಪ್ಪ ಅಮ್ಮ ಎಲ್ಲೋಗೋರೆ?
ಅಲ್ಲವ್ರೆ ನಮ್ಮಪ್ಪ.
ನಿಮಗೆ ಲೆಕ್ಕ ಬರ್ತದ? ಹಿಂಗೆ ಕುಂಡ್ಸೋಗೋರಲ್ಲ ನಿಮ್ಮನ್ನು.
ಹ್ಞೂ. ನೂರು ನೂರು ಕೆ ಜಿ ಎಪ್ಪತ್ತು ಕೆ ಜಿ.
ಹ್ಞೂ ಹ್ಞೂ
ಐದು ಕೆ ಜಿ ಎಂಬತ್ತು ಕೆ ಜಿ.
ಹ್ಞೂ
ನೂರು ಕೆ ಜಿಗೆ ಒಂಬತ್ತು ಕೆ ಜಿ.
ಓ, ಲೆಕ್ಕ ಚೆನ್ನಾಗೇ ಹೇಳ್ತೀರಾ.
ಹ್ಞೂ.
ಹೆಂಗೆ ಹೇಳಿ?
ನೂರು ರೂಪಾಯಿಗೆ ಎಂಬತ್ತು ರೂಪಾಯಿ, ನೂರು ರೂಪಾಯಿಗೆ ಸೊ ನೂರು ರೂಪಾಯಿಗೆ ಸೊಪ್ಪು, ಐದು ರೂಪಾಯಿಗೆ ಬೀಟ್ರೋಟು, ಐದು ರೂಪಾಯಿಗೆ ಸೊಪ್ಪು.
ಹ್ಞೂ ಸರಿ. ಫ್ರೆಶ್ ಎಲ್ಲಿಂದ ಕಿತ್ಕೊಂಬತ್ತೀರಾ ನೀವು?
ಅಲ್ಲಿ ನಮ್ಮ ತೋಟದಿಂದ.
ತೋಟದ ಹಿಂದೆ?
ಹ್ಞೂ.
ನಿಮ್ಮ ತೋಟ ಆಯ್ತಾ?
ಹ್ಞೂ.
ಯಾವ ಊರಲ್ಲಿ?
ಇದೆ ಬೆಂಗಳೂರು.
ಓಹೋ, ಬೆಂಗಳೂರಲ್ಲಿ ತೋಟ ಮಡಗಿದ್ದೀರೇನ್ರಿ ನೀವು? ಸಾಹುಕಾರರು. ಸೂಪರ್. ಏನೇನು ಬೆಳಿತೀರಾ ನೀವು?
ಹೂವು ಎಲ್ಲ ಬೆಳೆಸ್ತೀವಿ.
ಹ್ಞೂ. ಆಮೇಲೆ ಹೂವು ಆದಮೇಲೆ?
ಆಮೇಲೆ ಬೀಟ್ರೋಟ್ ಎಲ್ಲ ಬೆಳೆಸ್ತೀವಿ.
ಹೌದಾ?
ಹ್ಞೂ.
ಗೊಬ್ಬರ ಎಲ್ಲ ಯಾವ್ದು ಹಾಕ್ತೀರಾ?
ಸ್ಪೈ ಸ್ಪೈಡರ್ ಮ್ಯಾನ್ ಗೊಬ್ಬರ.
ಸ್ಪೈಡರ್ ಮ್ಯಾನ್ ಗೊಬ್ಬರ ಅದ್ಯಾವ್ದ್ರಿ ಹೊಸದು?
ಹ್ಞೂ, ಅದೇ ಕಣ್ರಿ ನಾವು ಯಾವಾಗಲೂ ಹಾಕೋದು.
ಓ, ತರಕಾರಿ ಚೆನ್ನಾಗಿ ಬರುತ್ತಾ? ತೋರಿಸಿದ ಏನೇನು ಮಡಗಿದ್ದೀರಾ?
ಈರುಳ್ಳಿ ಈರುಳ್ಳಿ ಈರುಳ್ಳಿ, ಸೊಪ್ಪು ಸೊಪ್ಪು,
ಹ್ಞೂ ಹ್ಞೂ ಹ್ಞೂ
ಆನ್ ಬೀಟ್ರು.
ಇದೇನಿದು?
ಏನು ಅದು ಪೂಜೆ ಮಾಡೋಕ್ಕೆ ಹೂವು.
ಪೂಜೆ ಮಾಡೋಕೆ ಹೂವು? ಬರೀ ಪೂಜೆ ಅಷ್ಟೇ ಮಾಡೋದು, ಬೇರೆ ಏನು ಮಾಡೋಂಗಿಲ್ವಾ?
ಎಲ್ಲ ಮಾಡಬೇಕು.
ಎಲ್ಲ ಅಂದ್ರೆ ಏನೇನು ಮಾಡ್ಬೋದು
ಸಮೋಸ, ಈರುಳ್ಳಿ ಹಾಕ್ಬೇಕು ಫಸ್ಟು, ಆಮೇಲೆ ಮತ್ತೆ ಈರುಳ್ಳಿ.
ರೀ? ಈ ಹೂವದಲ್ಲಿ ಏನೇನು ಮಾಡ್ತಾರೆ?
ಪೂಜೆ ಮಾಡ್ತಾರೆ,
ಅದು ಬಿಟ್ಟರೆ
ಎಲ್ಲ ಮಾಡ್ತಾರೆ.
ಹ್ಞೂ ಎಲ್ಲ ಮಾಡ್ತಾರಂತೆ. ಸರಿ, ಟೊಮೊಟೊ ಫ್ರೆಶ್ ಇದೆಯಾ?
ಹ್ಞೂ ಹ್ಞೂ ಹಣ್ಣಾಗವೆ ಹಣ್ಣಾಗವೆ
ಹಾಂ, ಎಲ್ರಿ ಬರೀ ಕಾಯಿ ಐತೆ.
ಹಣ್ಣಾಗವೆ ಕಣ್ರಿ.
ಈ ಟೊಮೊಟೊ ಹಣ್ಣು ತಗೊಂಡೋಗಿ ಏನು ಮಾಡಲಿ ನಾನು?
ನೂರು ರೂಪಾಯಿಗೆ ಕೊಡ್ತೀವಿ, ಬೇಡ ಅಂದರೆ ಕೊಡ್ರಿ ವಾಪಸ್.
ಹ್ಞೂ ಅಲ್ಲ ರೀ, ಟೊಮೊಟೊ ಹಣ್ಣು ತಗೊಂಡು ಏನು ಮಾಡೋಣ?
ಟೊಮೆಟೊ ಹಣ್ಣು ತಗೊಂಡು ಈರುಳ್ಳಿ ಕೊಡ್ತೀನಿ, ಒಂದು ಈರುಳ್ಳಿ ಕೊ ಒಂದು ಈರುಳ್ಳಿ ಕೊಡ್ತೀನಿ, ಟೊಮೆಟೊ ಕೊಡ್ತೀನಿ, ಬಾ ಸಮೋಸ ಮಾಡ್ಕೊಂಡು ತಿನ್ರಿ. ನಿಜವಾಗ್ಲೂ ಕೊಡ್ತೀನಿ ರೀ. ಒಂದು ಐದು ಒಂದು ಒಂದು ಐದು ರೂಪಾಯಿಗೆ ಟೊಮೊಟೊ.
ಬೇಡ ಕಣ್ರಿ ನಮಗೆ. ಅಯ್ಯೋ ಬೇಡ ರೀ,
One two three
ಹಣ ಬೇಡ ಕಣಣ್ಣ.
ಫೋರ್.
ಅಯ್ಯೋ ಇವ್ರು ಏನಪ್ಪ ಇವರು. ಅಲ್ಲಿ ಬ್ಯಾಗ್ ಇದೆ ನೋಡಿ ನಿಮ್ಮ ಬ್ಯಾಕ್ ಸೈಡ್ ಹಿಂದೆಗಡೆ, ಅದಕ್ಕೆ ಹಾಕ್ಕೊಡಿ.
ಅದಕ್ಕೆ ಇದ ಕೊಡ್ತೀವಿ ಕೊಡ್ತೀವಿ ಸುಮ್ಮನೆ
ಹ್ಞೂ, ನಮ್ಮದೇ ಅದು ರೀ. ನಮ್ಗೆ ಅಷ್ಟೊಂದು ಕೊಡಬೇಡಿ, ನಮ್ಮ ಹತ್ರ ದುಡ್ಡಿಲ್ಲ,
ಅಷ್ಟೇ ಕಮ್ಮಿ
ದುಡ್ಡಿಲ್ಲ ರೀ ನಮ್ಮ ಹತ್ರ.
ದುಡ್ಡು.
ಇದೇನೇನು ಸೊಪ್ಪಿದು?
ಅದು ಇದು ಬೇಕಾ?
ಏನು ಸೊಪ್ಪು?
ನಮ್ಮ ತೋಟದಲ್ಲಿ ಬೆಳೆದಿತ್ತು, ಕಿತ್ಕೊಂಬಂದು ಬೇಕಾ?
ಅಲ್ಲ ರೀ, ಆ ಸೊಪ್ಪು ಹೆಸ್ರೇನು ರೀ?
ಸೊಪ್ಪೆ
ಅದ್ರ ಹೆಸರು
ಆದರೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ರೀ? ಸೊಪ್ಪು ಹೆಸ್ರೇನು ರೀ?
ಗೊತ್ತಿಲ್ಲ ಕಣ್ರಿ.
ಅಯ್ಯ, ಮತ್ತು ಇನ್ನೇನು ಮಾರ್ತೀರಾ? ಅದೇನು ಸೊಪ್ಪದು?
ಇದು ಬೇಕಾ ರೀ?
ಹ್ಞೂ ಬೇಕು. ಏನು ಸೊಪ್ಪದು?
ಬೀಟ್ರೋಟ್ ನಮ್ಮ ತೋಟದಲ್ಲಿ ಬೆಳೆದಿತ್ತು, ಕಿತ್ಕೊಂಬಂದು.
ಬೆಳೆದಿತ್ತು ಅಂತ ಕಿತ್ಕೊಂಬಂದ್ರಾ? ಸೊಪ್ಪು ಹೆಸ್ರು ಗೊತ್ತಿಲ್ವಾ?
ಇಲ್ಲ.
ಏನದು ಹೆಸ್ರು, ಸೊಪ್ಪಿನ ಹೆಸರು?
ಮೆಂತ್ಯ ಸೊಪ್ಪು, ಬೀಟ್ರೋಟ್ ಸೊಪ್ಪು.
ಹ್ಞೂ ಬೀಟ್ರೋಟ್ ಸೊಪ್ಪು, ಮೆಂತ್ಯ ಸೊಪ್ಪು ಇದು.
ಹ್ಞೂ ಹ್ಞೂ
ಏನು ಬಾಡೋಗಿರಂಗೈತೆ?
ಭಾಳ ಇಲ್ಲ, ಬೆಳ್ದವೆ ಚೆನ್ನಾಗಿ ಚೆನ್ನಾಗಿ ಬೆಳ್ದವೆ.
ಹಾಂ, ಸೊಪ್ಪೆಲ್ಲ ಬಾಡೋಗಿರಂಗೈತೆ.
ಇಲ್ಲ ಕಣ್ರಿ, ಐದು ಕೆ ಜಿ.
ಹಾಂ ರೀ, ಸೊಪ್ಪು ಬಾಡೋಗಿರಂಗೈತೆ.
ಹಾಂ, ಇಲ್ಲ ಕಣ್ರಿ,
ಮತ್ತೇನಾಗವೆ?
ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಹ್ಞೂ ಬಾಡೋಗೈತಾ?
ಹ್ಞೂ, ಬಡಗೈತೆ.
ಅಯ್ಯೋ ಬೇಡ ರೀ, ಚೆನ್ನಾಗಿಲ್ಲ ಅಂದಿರ.
ನಾವು ಅದನ್ನ ಯಾರಿಗೂ ಕೊಡಲ್ಲ, ಇಷ್ಟೇ ಮಾಡಿಸ್ತಾರ ಕೊಡೋದು.
ಹಾಂ, ಮತ್ತು ಸೊಪ್ಪೇನು ಮಾಡ್ತೀರಾ ಇದನ್ನು ಬಾಡೋಗಿರೋದನ್ನ?
ಅದನ್ನ ತಿಪ್ಪಾಗಿ ಬಿಸಾಕುತ್ತೀವಿ.
ಅಯ್ಯೋ ಯಾಕ್ರಿ ಅಷ್ಟು ವೇಸ್ಟ್ ಮಾಡ್ತೀರಾ? ಹಂಗೆಲ್ಲ ವೇಸ್ಟ್ ಮಾಡ್ತಾರೇನ್ರಿ?
ನಮ್ಮ ತೋಟದ ಚೆನ್ನಾಗಿ ಬೆಳ್ದವೆ.
ಇಲ್ಲ ರೀ, ಬಾಡೋಗೈತೆ
ಇಲ್ಲ ಚೆನ್ನಾಗಿ ಬೆಳ್ದೈತೆ ಕಣ್ರಿ.
ಬಾಡೋಗೈತೆ.
ಭಾಳ ಇಲ್ಲ ಕಣ್ರಿ, ಎಪ್ಪತ್ತು ಕೆ ಜಿ
ಎಪ್ಪತ್ತು ಕೆ ಜಿ ರೀ, ಅಷ್ಟೊಂದು ಹಾಕ್ತಾಯಿದ್ದೀರಾ?
ಎಪ್ಪತ್ತು ಕೆ ಜಿ
ನನ್ನ ಹತ್ರ ದುಡ್ಡಿಲ್ಲ ರೀ, ದುಡ್ಡಿಲ್ಲ ರೀ.
ಒಂಬತ್ತು ಕೆ ಜಿ.
ಅಯ್ಯೋ ರೀ, ಏನಪ್ಪ ಇಷ್ಟೊಂದು ತೂಕ ಹಾಕ್ತವ್ರೆ ರೀ? ದುಡ್ಡೆಲ್ಲಿಂದ ಕೊಡಲಿ ನಾನು?
ದುಡ್ಡು ಬೇಡ ಕಣ್ರಿ ನಮ್ಗೇನು. ಹ್ಞೂ
ಫ್ರೀನಾ? ಹಂಗ್ರಿ ಎಲ್ಲ ಕೊಟ್ಬಿಡ್ರಿ.
ಆಯ್ತು.
ನಿಮಗೇನು ಲಾಭ?
ನಮಗೆ ತೋಟ ಲಾಭ, ತೋಟದ್ದು ಲಾಭ.
ಹಾಂ, ಅಯ್ಯೋ
ತಗೊಳ್ಳಿ.
ಕೊಡ್ರಿ, thanks ಕಣ್ರಿ. ಏನೇನು ಹಾಕಿದ್ದೀರಾ ಇದರಲ್ಲಿ?
ಟೊಮೆಟೊ ಅಂದೆ.
ಅಯ್ಯ ಬರೀ ಟಾಮ್.
ಆಯ್ತು ಆಯ್ತು ರೀ, ಈರುಳ್ಳಿ ಎಲ್ಲ ಕೊಟ್ಟು ಅವೆಲ್ಲ ಕೊಡ್ತೀನಿ ಕೊಡ್ರಿ.
ಏ ಬೇಡ ರೀ, ಅದು ಕೊಳ್ತೋಗೈತೆ.
ಐದು ಕೊಡೋಣ, ಈರುಳ್ಳಿ ಕೊಡ್ತೀನಿ ಕೊಡ್ರಿ. ಕೊಡ್ರಿ,
ಆ ಈರುಳ್ಳಿ ಹೆಂಗೆ ಕೆ ಜಿ?
ಒಂಬತ್ತು ಕೆ ಜಿ ಕೊಡ್ರಿ.
ಒಂಬತ್ತು ರೂಪಾಯಿ ಬೇಡ ರೀ, ಜಾಸ್ತಿ ಆಗುತ್ತೆ, ಕಮ್ಮಿ ಮಾಡ್ಕೊಳ್ಳಿ.
ಅಲ್ ಅಲ್ಲ ಕಣ್ರಿ, ಫ್ರೀ ಕಣ್ರಿ.
ಫ್ರೀನಾ?
ಹ್ಞೂ
ಯಾಕೆ ಫ್ರೀ ಕೊಡ್ತಾ ಇದ್ದೀರಾ?
ಹಂಗೆ.
ನಿಮಗೇನು ಲಾಭ?
ನಮ್ಮ ತೋಟದ ಲಾಭ ಕಣ್ರಿ,
ಏನು ತೋಟದ ಲಾಭ ರೀ?
ತೋಟದ್ದು.
ಈಗ ಫ್ರೀಯಾಗಿ ಕೊಟ್ರೆ ನಿಮ್ಗೇನು ಸಿಗುತ್ತೆ?
ನಮ್ಗೆ ಏನು ಸಿಗಲ್ಲ.
ಇವೆಲ್ಲ ಖಾಲಿ ಆಗುತ್ತೆ.
ಹ್ಞೂ ಕೊಡ್ರಿ. ಅದಕ್ಕೆ
ಏ ಪಾಪ, ನೀವು ಕಷ್ಟಪಟ್ಟು ಬೆಳಿತೀರಾ
ಅವೆಲ್ಲ ನೀರು ಹಾಕಿದ್ರೆ ಬೆಳಿ ಬೆಳಿತಾವ್ ಕೊಡ್ರಿ
ಅಲ್ಲ ರೀ, ನಿಮಗೆ ಸುಮ್ಮನೆ ಲಾಸ್ ಆಗಲ್ವಾ?
ಕೊಡ್ರಿ ಇಲ್ಲಿ.
ಅಯ್ಯೋ ದುಡ್ಡಿಲ್ಲ ರೀ.
ಒಂಬತ್ತು ಕೆ ಜಿ.
ಸರಿ, ಇಷ್ಟೊಂದು ಟೊಮೊಟೊ ಹಣ್ಣು ತೊಗೊಂಡೋಗಿ ಮನೆಗೆ ಹೋಗಿ ಏನು ಮಾಡಲಿ?
ಹಾಂ, ಇದು ಮಾಡಿ.
ಯಾವುದು?
ಏನ ಸಮೋಸ ಮಾಡಿ,
ಸಮೋಸ ಮಾಡೋಕ್ಕೆ ಬರಲ್ಲ ನನಗೆ,
ಪಿಜ್ಜಾ ಮಾಡಿಲ್ಲ ಅಂದರೆ
ಪಿಜ್ಜಾನೂ ಬರಲ್ಲ. ಪಿಜ್ಜಾ ಹೆಂಗೆ ಮಾಡೋದು?
ನಮಗೆ ಗೊತ್ತು.
ಹೆಂಗೆ ಸ್ವಲ್ಪ ಹೇಳ್ಕೊಡಿ.
ಕ್ರೀ ಕ್ರೀಮೆಲ್ಲ ಹಾಕ್ಬಿಟ್ಟು ಒಂಚೂರು ಎಲ್ಲ ಮೆಣಸಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ನೋದು.
ಪಿಜ್ಜಾ ಬೇಡ ರೀ, ಚೆನ್ನಾಗಿರ್ತದೆ ತಿನ್ನೋಕ್ಕೆ.
ಹ್ಞೂ ಚೆನ್ನಾಗಿರುತ್ತೆ.
ನೀವು ಯಾವಾಗಾದರೂ ಮಾಡಿದ್ದೀರಾ?
ನಾವು ಎಲ್ಲ ಟ್ರೈ ಮಾಡಿದ್ದೀವಿ.
ಹಾಂ.
ಒಂಬತ್ತು ಕೆ ಜಿ.
ಅಯ್ಯೋ ಅದೇನು ತಕ್ಕಡಿನೇ ಇಲ್ಲ ಅಲ್ಲಿ.
ಹಾಂ,
ತಕ್ಕಡಿ ಎಲ್ಲಿದೆ ಒಂಬತ್ತು ಕೆ ಜಿಗೆ?
ಇಲ್ಲಿದೆ.
ಸರಿ, ದುಡ್ಡು ಕೊಡೋದು ಬೇಡವಾ?
ಬೇಡ, ದುಡ್ಡು ಫ್ರೀ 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 ಫುಲ್ ಮಜಾ ಮಾಡಿ.
ಅಯ್ಯೋ ನಮ್ಮ ಮನೆಯವ್ರು ಬೈತಾರೆ ರೀ ಮನೆಗೆ ಹೋದರೆ.
ಒಂಬತ್ತು ಮನೆಗೆ ಹೋದ್ರೆ ಏನೋ ಭಯಲ್ಲ, ಸುಮ್ಮನಿರಿ.
ಪಾಪ ಅವ್ರಿಗೆ ಯಾಕೆ ದುಡ್ಡು ಕೊಟ್ಟು ಬಂದಿಲ್ಲ ಅಂತ ಬೈತಾರೆ.
ನಮಗೆ ಏನು ಬೇಡ ದುಡ್ಡು.
ನಮ್ಮ ಮನೆಯವ್ರು ಬೈತಾರಲ್ಲ.
Full free.
PhonePe ಮಾಡ್ಲಾ ಹೋಗ್ಲಿ?
ನೀವು ಫೋನ್ ಪೇ ಮಾಡಿ.
ಸ್ಕ್ಯಾನರು?
ಸ್ಕ್ಯಾನರ್ ಇಲ್ಲ ನಮ್ಮ ಹತ್ರ. ಫುಲ್ ಫ್ರೀ ಕಣ್ರಿ. ಫೋನ್ ಮಾಡಂಗಿಲ್ಲ, ದುಡ್ಡು ಬೇಡ.
ಹಾಂ.
Full free.
ರೀ, ನಿಮ್ಗೆ ಏನ್ರಿ ಸಿಗುತ್ತೆ? ನಿಮ್ಮನ್ನು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ನಮಗೆ.
ಏನು ಸಿಗಲ್ಲ.
ಪಾಪ ಅಲ್ವಾ ನೀವು? ಹಾಂ, ನಮಗೆ ಮಾತ್ರ ಫ್ರೀನಾ ಇಲ್ಲ ಎಲ್ಲರಿಗೂ ಫ್ರೀ ಕೊಡ್ತೀರಾ?
ಎಲ್ಲರಿಗೂ ಫ್ರೀ ಕೊಡ್ತೀವಿ, ನಿಮಗೂ ಮಾತ್ರ.
ಯಾಕೆ ಈ ಥರ?
ಗೊತ್ತಿಲ್ಲ. ಒಂಬತ್ತು ಕೆ ಜಿ.
ಇದೇನು ಎಲ್ಲ ತುಂಬಿಟ್ರಿ ನನ್ನ ಬ್ಯಾಗಿಗೆ?
ಹ್ಞೂ
ರೀ ಬೇಡ ರೀ,
ತಗೊಳ್ರಿ.
ನಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ.
ನಮಗೆ ಗೊತ್ತು, ಸುಮ್ಮನಿರಿ. ನಾವು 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 ಹೇಳ್ಕೊಡ್ತೀವಿ, ಸುಮ್ಮನಿರಿ.
ನಿಮಗೆ ಗೊತ್ತಿದ್ರೆ ನಮಗೆ ಮಾಡ್ಕೊಡೋರು ಯಾರು? ಏ, ನೀವೇ ಬರ್ತೀರ ಹೇಳ್ಕೊಡೋಕ್ಕೆ?
ಹ್ಞೂ
ಹಾಗೆ ಮಾಡಿಕ್ಬಿಡಿ. ಮಾಡಿಕೊಡ್ತೀರಾ?
ಹ್ಞೂ
ಬಿಡ್ರಿ, ಯಾಕೆ ಅಷ್ಟೊಂದು ತುಂಬ್ತಾ ಇದ್ದೀರಾ?
ಸಾಕಾ?
ಸಾಕು.
ಆಯ್ತು ಬಿಡ್ರಿ.
ಅಯ್ಯೋ, ಅಲ್ಲೇ ಎತ್ಕೊಂಬಿಟ್ರಲ್ಲಪ್ಪ ವಾಪಸ್ಸು. ಯಾಕ್ರೀ?
ಬೇಕಂದ್ರಿ ಆಯ್ತು, ಟೊಮೆಟೊ ನಾನು ತುಂಬ್ತೀನಿ ಬಿಡ್ರಿ. ನಿಮ್ಗೆ ಏನು ಸಿಗ್ಬೇಡ.
ರೀ, ನನ್ನ ಹತ್ರ ನಿಜವಾಗ್ಲೂ ದುಡ್ಡಿಲ್ಲ.
ಫ್ರೀ ಫ್ರೀ ಕಣ್ರಿ, ಫ್ರೀ.
ಫೋನ್ಪೇ ಮಾಡಬೇಕಾ?
ಫೋನ್ ಫೋನ್ ಪೇನು ಇಲ್ಲ, ದುಡ್ಡು ಇಲ್ಲ, ಫುಲ್ ಫ್ರೀ.
ಯಾಕೆ ಏನಾದರೂ ಮಿಕ್ಸ್ ಮಾಡಿದ್ದೀರೇನ್ರಿ ತರಕಾರಿ ಒಳಗಡೆ?
ಇವಾಗ ಮಾಡಿ.
ರೀ, ನಂಗೆ ಯಾಕೋ ಭಯ ಆಗ್ತೈತೆ ನೀವು ಫ್ರೀ ಕೊಡ್ತಾಯಿದ್ರೆ.
ಫ್ರೀ ಏನು ಬೇಡ, ಫುಲ್ ಫ್ರೀ.
ನಿಮಗೇನು ಸಿಗುತ್ತೆ ಅಂತ ಗೊತ್ತಾಗ್ತಿಲ್ವಲ್ಲ.
ನಮ್ಗೇನು ಬೇಡ.
ಯಾಕೆ, ಏನು ದಾನ ಮಾಡ್ತಾಯಿದ್ದೀರಾ?
ಹ್ಞೂ ಈರುಳ್ಳಿ ಎಲ್ಲ ತಗೊಳ್ಳಿ.
ಯಾಕೆ ಆಲೆ ಮತ್ತೆ ಎತ್ತಿಕ್ಕತ್ತಾ ಇದ್ದೀರಾ?
ಇಲ್ಲ, ಟೊಮಾಟೊ ಅವ್ರಿಗೆ ಕೊಡ್ಬೇಕಲ್ಲ ಅದಕ್ಕೆ, ಬೇರೆಯವ್ರಿಗೆ ಕೊಡ್ಬೇಕಲ್ಲ ಅದಕ್ಕೆ.
ಹಾಂ, ಅಯ್ಯೋ, ಈ ಥರ ನಾಟಕ ಆಡ್ತೀರಾ ನೀವು ವಿಡಿಯೋ ಹಿಡ್ಕೊತಾವ್ರೆ ಅಂತ? ಹಾಂ, ವಿಡಿಯೋದಲ್ಲಿ ಬರ್ಬೇಕು ನೀವು ಅಂತ ಈ ಥರ ನಾಟಕ ಆಡ್ತಿದ್ದೀರಲ್ವಾ ಫ್ರೀ ಅಂತ ಹೇಳ್ಬಿಟ್ಟು.
ಹ್ಞೂ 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 Free free full free
ನಮಗೆ ಬೇಡಪ್ಪ. ಮತ್ತೆ ಎತ್ಕೊಂಬಿಟ್ರಿ ಎಲ್ಲ.
full free ಕಣ್ರಿ. ಯಾರು ಬರ್ರಿ ಬರ್ರಿ ತರ್ಕೊಳ್ಳಿ. ಫುಲ್ ಫ್ರೀ ಫ್ರೀ. ಹೂವ, tomato full free free free. ಬನ್ನಿ ಬನ್ನಿ, ಯಾರಿಗೆ ಬೇಕು ಬನ್ನಿ. Full free free aunty ಬನ್ನಿ ಅಂಕಲ್. ರುಚಿ ರುಚಿಯಾಗ ತರಕಾರಿ ಫ್ರೀ ಫ್ರೀ ಫ್ರೀ. ಫ್ರೆಶ್ ಇದೆ ಬರ್ರಿ. ಒಂಬತ್ತು ಕೆ ಜಿ ಕೊಡ್ಬೇಡಿ, ಬರ್ರಿ ಅಣ್ಣ. ಯಾರು ಇದ್ರೆ ಬರ್ರಿ ಬೇಗ. Free free ತರಕಾರಿ ಫ್ರೀ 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 ಫ್ರೀ. ಎಂಬತ್ತು ಕೆಜಿ, ಎಂಬತ್ತು KG, free free, full free. ಬರ್ರಿ ಅಂಕಲ್ ಆಂಟಿ, ಬನ್ನಿ ಬನ್ನಿ. ಎಂಬತ್ತು KG full free, full free ಕಣ್ರಿ. ನಮ್ಮ ಅಂಗಡಿಲಿ ಯಾವ ದುಡ್ಡು ಇಲ್ಲ, ಯಾವ ಫೋನ್ ಪೇನು ಇಲ್ಲ. ಈರುಳ್ಳಿ ಈರುಳ್ಳಿ, ಜಿರ್ಲೆ ಈರುಳ್ಳಿ, ಜಿರ್ಲೆ ಈರುಳ್ಳಿ.
ಥೂ, ಜಿರ್ಲೆ ಹಾಕಿದ್ದೀರಾ ಅದಕ್ಕೆ? ಅದಕ್ಕೆ ಫ್ರೀನಾ?
ಹ್ಮ್
ಈ ಥರ ಮೋಸ ಮಾಡಬೇಡ್ರಿ,
ಒಳಗಡೆ ಎಲ್ಲ ಹಾಕಿದೀವಿ,
ಈ ಥರ ಮೋಸ ಮಾಡಬೇಡಿ.
ಮೀಸೆಲ್ಲ ಹಾಕಿದೀವಿ. ಆಮೇಲೆ ಕಾ ಏನು ಹಾಕಿಲ್ಲ, ಜಿರ್ಲೆ ಕಾಲು ಹಾಕಿಲ್ಲ, ಜಿರ್ಲೆ ದೊಡ್ಡದು ಹಾಕಿಲ್ಲ, ಚಿಕ್ಕದು ಹಾಕಿಲ್ಲ.
ಫುಡ್ ಇನ್ಸ್ಪೆಕ್ಟ್ರ್ ಕಂಪ್ಲೇಂಟ್ ಮಾಡ್ತೀವಿ ರೀ, ಮಾಡೋಣ.
ಹ್ಮ್. ಆ, ಇಲ್ಲಿ ಬನ್ನಿ ಅಣ್ಣ, ಎಂಬತ್ತು ಕೆಜಿ, ಯಾವ ದುಡ್ಡು ಇಲ್ಲ. Full free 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 free. ಎಂಬತ್ತು ಕೆಜಿ. ಏನಪ್ಪ ಫ್ರೀ ಅಂತ, ಏನಪ್ಪ ಫ್ರೀ ಅಂದ್ರೆ ಯಾರು ಬರ್ತಾ ಇಲ್ಲ. ಕುತ್ಕೊಂಡು ಕುತ್ಕೊಂಡು ಸಾಕಾಗೈತೆ. ಹ್ಮ್. ಅಣ್ಣ ಸುರಿಯಣ್ಣ, ಒಂಚೂರು ಬೇಸ ಕಮ್ಮಿ ಮಾಡು ಅಷ್ಟೇನಾ? Full enjoy enjoy full enjoy full enjoy enjoy full enjoy full enjoy full enjoy full enjoy. ದುಡ್ಡು ಇಲ್ಲ, ಫೋನ್ ಪೇನು ಇಲ್ಲ.
ಬೇಡಪ್ಪ ನಮಗೆ, ನೀವೇನೇನೋ ಮಿಕ್ಸ್ ಮಾಡಿರ್ತೀರ.
ನಾವೇನು ಮಿಕ್ಸ್ ಮಾಡಿಲ್ಲ,
ಮತ್ತು ನಿಮಗೇನು ಲಾಭ?
ನಮಗೆ ಏನೂ ಲಾಭ ಇಲ್ಲ.
ಮತ್ತು ಯಾಕೆ ಕೊಡ್ತಾಯಿದ್ದೀರಾ ಫ್ರೀಯಾಗಿ?
ಫ್ರೀಯಾಗಿ ಕೊಡ್ತೀವಿ, ಗೊತ್ತಿಲ್ಲ.
ಯಾಕೆ?
ಸಹಾಯ ಮಾಡ್ತಾ ಇದೀನಿ ಬಡವ್ರಿಗೆ, ಒಂದು ಸಹಾಯ ಮಾಡ್ತಾ ಇದೀನಿ ಬಡವ್ರಿಗೆ.
ಹಾಂ, ಯಾಕೆ?
ತಗೊಳಕ್ ದುಡ್ಡಿಲ್ವಲ್ಲ, ಅದಕ್ಕೆ ಫ್ರೀ ಕೊಡ್ತಾ ಇದೀನಿ.
ಮತ್ತು ಎಲ್ಲರೂ ಬನ್ನಿರಿ ಅಂತ ಇದೆಯಾ?
ಹ್ಞೂ, ಕೊಡ್ತಾ ಇದ್ದವ್ರು ದುಡ್ಡು ಇದ್ದೆ ಬರೋದಲ್ವಾ, ಅದಕ್ಕೆ.
ಹ್ಞೂ ಹ್ಞೂ ಸಾಕು ಬಿಡಿ ನಮಗೆ, ಅಷ್ಟೊಂದು ಇರೋ ಬರೋದು ನನಗೆ ತುಂಬ.
ಅಲ್ಲ, ನಮ್ಮ ಅಪ್ಪಂಗೆ ಕಣ್ರಿ, ನಮ್ಮ ಅಪ್ಪಂಗೆ.
ನಿಮ್ಮ ಅಪ್ಪಂಗೆ ಫ್ರೀ ಕೊಡ್ತಾಯಿದ್ದೀರಾ?
ಹ್ಞೂ
ಏ, ನಮಗೊಂಚೂರು ಕೊಡಿರಿ.
ಆಯ್ತು, ಕೊಡ್ತೀನಿ, ಸುಮ್ಮನಿರ್ರಿ. ಅಯ್ಯೋ.